ಎಲ್ಲ ಆತ್ಮೀಯ ಮಿದ್ರ ಎಲ್ಲ ಆತ್ಮೀಯ ಸ್ಪರ್ಧಾ ಮಿತ್ರರನ್ನ ಮತ್ತೊಮ್ಮೆ ಕೌಟಿಲ್ಯ ವೇದಿಕೆಗೆ ಸ್ವಾಗತವನ್ನ ಮಾಡುತ್ತಾ, ಇವತ್ತಿನ ಈ ಒಂದು ಅವಧಿಯಲ್ಲಿ ಮೊಘಲ್ ಸಾಮ್ರಾಜ್ಯದ ಬಾಬರ್ನ ಮಗನಾದಂಥ ಹುಮಾಯೂನ ಬಗ್ಗೆ ಈ ಒಂದು ಅವಧಿಯಲ್ಲಿ ಚರ್ಚೆ ಮಾಡ್ತಾನೆ. ಸಂಪೂರ್ಣವಾಗಿ ಹುಮಾಯೂನನ ಚರಿತ್ರೆ ಮತ್ತು ಸೈನಿಕ ಸಾಧನೆಗಳನ್ನ ಸ್ಪರ್ಧಾತ್ಮಕ ಪರೀಕ್ಷೆಯನ್ನ ದೃಷ್ಟಿಯಲ್ಲಿಟ್ಟುಕೊಂಡು ಕೆಲವೊಂದು ಪ್ರಮುಖ ಅಂಶಗಳನ್ನ ಈ ಒಂದು ವಿಡಿಯೋನಲ್ಲಿ ಚರ್ಚೆ ಮಾಡಲು ಬಯಸುತ್ತೇನೆ. ಅದಕ್ಕಾಗಿ ಈ ಹುಮಾಯೂನಿನ ಸಂಪೂರ್ಣ ಮಾಹಿತಿ ಗೊತ್ತಾಗಬೇಕಂತಂದ್ರೆ ಕೊನೆ ತನಕ ವಿಡಿಯೋವನ್ನ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ. ಕೊನೆಗೆ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಕ್ಲಿಕ್ ಮಾಡ್ರಿ. ವಿದ್ಯಾರ್ಥಿಗಳೇ, ಇಲ್ಲಿ ನೋಡಿ, ಅಕ್ಬರನ ಅವಧಿಯನ್ನ ನಾವು ಪ್ರಮುಖವಾಗಿ ಎರಡು ಅವಧಿಗಳಲ್ಲಿ ಅಧ್ಯಯನ ಮಾಡ್ತೀವಿ. ಮೊದಲನೇ ಅವಧಿ ಹದಿನೈದು ನೂರ ಮೂವತ್ತನೇ ಇಸ್ವಿಯಿಂದ, ಎಷ್ಟು? ಹದಿನೈದು ನೂರ ಮೂವತ್ತು ಮತ್ತು ನಲವತ್ತರ ಇಸ್ವಿಯಿಂದ. ಇನ್ನೊಂದು ಅವಧಿ ಹದಿನೈದು ನೂರ ಐವತ್ತೈದು ಮತ್ತು ಐವತ್ತಾರು. ಎರಡು ಸಲ ದೆಹಲಿಯ ಸಿಂಹಾಸನವನ್ನ ಏರುವಂತ ಕೆಲಸವನ್ನ ಹುಮಾಯೂನ್ ಮಾಡುತ್ತಾನೆ. ಹೀಗಾಗಿ ಸಂಪೂರ್ಣವಾಗಿ ಈ ಹದಿನೈದು ನೂರ ಮೂವತ್ತರಿಂದ ಹದಿನೈದು ನೂರ ಐವತ್ತಾರ ತನಕ ಆತನ ಸಾಧನೆ ಮತ್ತು ಜೀವನವನ್ನ ತಿಳಿದುಕೊಳ್ಳುವಂತ ಕೆಲಸವನ್ನ ಈ ಅವಧಿಯಲ್ಲಿ ಮಾಡೋಣ ಬನ್ನಿ. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಹುಮಾಯೂನನು ಜನಿಸಿದ್ದು ಮಾರ್ಚ್ ಆರು ಹದಿನೈದು ನೂರ ಎಂಟರಲ್ಲಿ ಕಾಬೂಲ್ನಲ್ಲಿ ಜನನವನ್ನ ಹೊಂದ್ತಾನೆ. ಏನು? ಹುಮಾಯೂನ್ ಜನಿಸಿದ್ದು ಯಾವಾಗ? ಮಾರ್ಚ್ ಆರು ಹದಿನೈದು ನೂರ ಎಂಟರಲ್ಲಿ ಕಾಬೂಲ್ ಅಥವಾ ಕಬೂಲ್ನಲ್ಲಿ ಜನನವನ್ನ ಒಪ್ತಾನೆ. ಈ ವ್ಯಕ್ತಿ ಹುಮಾಯೂನನು ತನ್ನ ತಂದೆಯ ಮರಣದ ನಂತರ ಹದಿನೈದು ನೂರ ಮೂವತ್ತನೇ ಇಸ್ವಿ ಒಳಗ ದೆಹಲಿಯ ಸಿಂಹಾಸನವನ್ನ ಏರುವಂತ ಕೆಲಸವನ್ನ ಮಾಡ್ತಾನೆ. ಏನು? ಬಾಬರನು ಮರಣವನ್ನ ಒಪ್ಪಿದ್ದು ಹದಿನೈದು ನೂರ ಮೂವತ್ತು. ಆ ಹದಿನೈದು ನೂರ ಮೂವತ್ತರ ನಂತರ ಹುಮಾಯೂನ್ ಏನ್ ಮಾಡ್ತಾನ? ಚಕ್ರವರ್ತಿಯಾಗಿ ಆಳ್ವಿಕೆಯನ್ನ ಪ್ರಾರಂಭವನ್ನ ಮಾಡ್ತಾನೆ. ಬಾಬರ್ನಿಗೆ ನಾಲ್ಕು ಜನ ಏನ್ ಮಕ್ಕಳಿದ್ರಲ್ಲ, ಆ ನಾಲ್ಕು ಜನ ಮಕ್ಕಳಲ್ಲಿ ಬಾಬರನು ಹಿರಿಯ ಮಗನಾಗಿದ್ದನು. ಏನೋ ದೊಡ್ಡ ಮಗ ಯಾವ? ಹುಮಾಯೂನ್ ಆಗಿದ್ದನು. ಹೀಗಾಗಿ ಆ ಹುಮಾಯೂನನ ಮೊದಲ ಹೆಸರು ನಸೀರ್ ಉದ್ದೀನ್ ಮಹಮ್ಮದ್ ಅಂತೇಳಿ. ಏನು? ನಸೀರ್ ಉದ್ದೀನ್ ಮಹಮ್ಮದ್ ಅನ್ನುವುದು ಹುಮಾಯೂನನ ಮೊದಲ ಒಂದು ಹೆಸರು. ಓಕೆನಾ? ಇದನ್ನು ಕೂಡ ಗಮನಿಸಬೇಕು. ಇದಾದ್ಮೇಲೆ ನೆಕ್ಸ್ಟ್ ನೋಡ್ರಿ, ಹುಮಾಯೂನನಿಗೆ ಅರಬಿಕ್ ಭಾಷೆ, ಪರ್ಷಿಯನ್ ಭಾಷೆ ಮತ್ತು ಟರ್ಕಿ ಭಾಷೆಯಲ್ಲಿ ಪಾಂಡಿತ್ಯವನ್ನ ಹೊಂದಿದ್ದನು. ಏನು? ಹುಮಾಯೂನನು ಅರಬಿಕ್, ಪರ್ಷಿಯನ್ ಮತ್ತು ಟರ್ಕಿ ಭಾಷೆಯಲ್ಲಿ ಪಾಂಡಿತ್ಯವನ್ನ ಹೊಂದಿದ್ದ.
ಹುಮಾಯೂನನ ಸಹೋದರ ಯಾರಂತಂದ್ರ ಒಬ್ಬ ಕಮ್ರಾನ್, ಆಸ್ಕರ್ ಮತ್ತು ಹಿಂದಾಲ್ ಅಂತೇಳಿ. ಓಕೆನಾ? ಪ್ರಮುಖ ಈತನ ಮೂರು ಜನ ಸಹೋದರರು. ಇಷ್ಟು ಆ ವ್ಯಕ್ತಿಗೆ ಸಂಬಂಧಪಟ್ಟಂತೆ ಯಾವಾಗ ಹುಟ್ಟಿದ, ದೆಹಲಿಯ ಸಿಂಹಾಸನವನ್ನು ಯಾಗ ಯಾವಾಗ ಏರಿದ, ಆಮೇಲೆ ಬಾಬರ್ನ ಎಷ್ಟನೇ ಮಗನಾಗಿದ್ದನು, ಆಮೇಲೆ ಆ ಹುಮಾಯೂನನ ಮೊದಲ ಹೆಸರು ಏನು, ಇಷ್ಟನ್ನ ನೀವು ಗಮನಿಸಬೇಕಾಗ್ತದೆ. ಅದಾದ್ಮೇಲೆ ಈತನ ಸೈನಿಕ ಸಾಧನೆಯಲ್ಲಿ ಮೊದಲನೇ ಸಾಧನೆ ದೌರಿಯಾ ಕದನ ಅಂತೇಳಿ. ಯಾವ ಕದನ? ದೌರಿಯಾ ಕದನ. ಈ ಕದನ ಆಗಿದ್ದು ಹದಿನೈದು ನೂರ ಮೂವತ್ತೆರಡನೇ ಇಸ್ವಿ ಒಳಗ ಆಗಿದ್ದು. ಯಾವಾಗ? ಹದಿನೈದು ನೂರ ಮೂವತ್ತೆರಡು. ಈ ಯುದ್ಧವು ಹುಮಾಯೂನ್ ಮತ್ತು ಮಹಮ್ಮದ್ ಲೋಧಿಯ ಮಧ್ಯೆ ನಡೀತದ. ಯಾರ ಮಧ್ಯೆ? ಹುಮಾಯೂನ್ ಮತ್ತು ಮಹಮ್ಮದ್ ಲೋಧಿಯ ಮಧ್ಯೆ. ಈ ಕದನ ಹದಿನೈದು ನೂರ ಮೂವತ್ತೆರಡರಲ್ಲಿ ನಡೆಯುವಂತ ಕೆಲಸ ಆಗ್ತದ. ಇಲ್ಲಿ ನೋಡ್ರಿ, ಈ ಒಂದು ಯುದ್ಧದೊಳಗ ಇದೇನ್ ಪ್ರದೇ ಪ್ರದೇಶ ಇದೆಯಲ್ಲ, ಇದು ಉತ್ತರ ಪ್ರದೇಶದ ಲಕ್ನೋ ಸಮೀಪದಲ್ಲಿ ಕಂಡು ಬರ್ತದ. ಏನು ಈ ದೋರಿಯಾ ಎಂಬ ಪ್ರದೇಶ ಅಥವಾ ಯುದ್ಧ ಭೂಮಿ ಎಲ್ಲಿ ಕಂಡು ಬರ್ತದ? ಉತ್ತರ ಪ್ರದೇಶದ ಲಕ್ನೋ ಸಮೀಪ ಕಂಡು ಬರ್ತದ. ಈ ಯುದ್ಧದಲ್ಲಿ ಮಹಮ್ಮದ್ ಲೋಧಿ ಏನ್ ಮಾಡ್ತಾನ? ಸೋಲನ್ನ ಒಪ್ತಾನ. ಈ ಮಹಮ್ಮದ್ ಲೋಧಿಯನ್ನ ಹುಮಾಯೂನನ್ನು ಸೋಲಿಸಿ, ಯಾರು ಸೋಲಿಸ್ತಾರ? ಹುಮಾಯೂನನ್ನು ಸೋಲಿಸಿ ಮಿರ್ಜಾಪುರದಲ್ಲಿರುವಂತ ಜುನಾರ್ ಕೋಟೆಯನ್ನ ವಶಪಡಿಸಿಕೊಳ್ಳುವಂತ ಕೆಲಸವನ್ನ ಹುಮಾಯೂನ್ ಮಾಡ್ತಾನ. ಏನೋ ಈ ಒಂದು ಯುದ್ಧದೊಳಗ ಮಹಮ್ಮದ್ ಲೋಧಿಯನ್ನ ಸೋಲಿಸಿ ಹುಮಾಯೂನ್ ಏನ್ ಮಾಡ್ತಾನ? ಮಿರ್ಜಾಪುರದ ಜುನಾರ್ ಕೋಟೆಯನ್ನ ವಶಪಡಿಸಿಕೊಂಡು ಆ ಕೋಟೆಯಲ್ಲಿ ಆಡಳಿತ ಮಾಡುವ ಸಲುವಾಗಿ ಶೇರ್ ಶಾ ಸೂರಿಯನ್ನ ನೇಮಕ ಮಾಡುವಂತ ಕೆಲಸವನ್ನ ಹುಮಾಯೂನ್ ಮಾಡ್ತಾನ. ಇಲ್ಲಿ ನೋಡ್ರಿ, ಇಲ್ಲಿ ಶೇರ್ ಶಾ ಸೂರಿ ಏನದಲ್ಲ, ಈತನ ನೇಮಕ ಮಾಡಿದ್ಮೇಲೆ ಇದೇ ವ್ಯಕ್ತಿ ಮುಂದೊಂದ್ ದಿನ ಏನ್ ಮಾಡ್ತಾನ? ಹುಮಾಯೂನ್ ನಡುವೆ ಯುದ್ಧವನ್ನ ಮಾಡಿ ಜಯವನ್ನ ಸಾಧಿಸ್ತಾನ. ಓಕೆನಾ? ಈಗ ನಾವೇನ್ ನೆನಪ್ ನೆನ್ಪಿಡ್ಬೇಕು? ಆ ಮಹಮ್ಮದ್ ಲೋಧಿಯನ್ನ ಸೋಲಿಸಿ ಮಿರ್ಜಾಪುರದ ಜುನಾರ್ ಕೋಟೆಯನ್ನ ವಶಪಡಿಸಿಕೊಂಡು ಅಲ್ಲಿ ಆಳ್ವಿಕೆಗಾಗಿ ಶೇರ್ ಶಾಹುವಿನ ನೇಮಕ ಮಾಡುತ್ತಾನೆ ಎಂಬುದನ್ನ ತಿಳ್ಕೊಬೇಕಾಗ್ತದ. ಓಕೆನಾ? ಇದಾದ್ಮೇಲೆ ನೋಡ್ರಿ, ನೆಕ್ಸ್ಟ್ ಏನಾಗತ್ತ ಇಲ್ಲಿ? ಅದು ಒಂದನೇ ಯುದ್ಧ. ಎರಡನೇ ಯುದ್ಧ ಇಲ್ಲಿ ನೋಡ್ರಿ, ಹದಿನೈದು ನೂರ ಮೂವತ್ನಾಲ್ಕು ಮತ್ತು ಮೂವತ್ತೈದನೇ ಇಸ್ವಿ ಒಳಗ ಮಾಳ್ವದ ಮೇಲೆ ದಾಳಿ ಮಾಡಿ ಬಹದೂರ್ ಶಾನನ್ನ ಸೋಲಿಸುವಂತ ಕೆಲಸವನ್ನ ಹುಮಾಯೂನ್ ಮಾಡ್ತಾನ. ಏನೋ ಹದಿನೈದು ನೂರ ಮೂವತ್ನಾಲ್ಕು ಮತ್ತು ಮೂವತ್ತನೇ ಇಸ್ವಿ ಒಳಗ ಮಾಳ್ವದ ಮೇಲೆ ದಾಳಿ ಮಾಡಿ ಬಹದೂರ್ ಶಾನನ್ನ ಸೋಲಿಸುವಂತ ಕೆಲಸವನ್ನ ಹುಮಾಯೂನ್ ಮಾಡ್ತಾನ. ಇದು ಮತ್ತೊಂದು ಸಾಧನೆ. ಇನ್ನೊಂದು ಪ್ರಮುಖ ಸಾಧನೆ, ಮೂರನೇ ಯುದ್ಧ ಯಾವಂತಂದ್ರ ಚೋಸಾ ಕದನ. ಯಾವ ಕದನ? ಚೋಸಾ ಕದನ. ಈ ಕದನ ಆಗಿದ್ದು ಹದಿನೈದು ನೂರ ಮೂವತ್ತೊಂಬತ್ತನೇ ಇಸ್ವಿ ಒಳಗ. ಈ ಯುದ್ಧವು ಹುಮಾಯೂನ್ ಮತ್ತು ಶೇರ್ ಶಾ ಸೂರಿ ಮಧ್ಯೆ ಆಗ್ತದೆ.
ನೋಡ್ರಿ ಇಲ್ಲಿ, ಆ ಜುನಾರ್ ಕೋಟೆಯನ್ನ ವಶಪಡಿಸಿಕೊಂಡು ಅಲ್ಲಿ ಆಳ್ವಿಕೆ ಮಾಡಕ್ಕೆ ಈ ಈ ವ್ಯಕ್ತಿಯನ್ನ ನೇಮಕ ಮಾಡ್ದಲ್ಲ. ಈಗ ಅದೇ ವ್ಯಕ್ತಿಯ ನಡುವೆ ಏನಾಗ್ತದ? ಯುದ್ಧ ಆಗ್ತದ. ಆ ಯುದ್ಧ ಯಾವುದು? ಚೋಸಾ ಕದನ ಅಂತೇಳಿ. ಇಲ್ಲಿ ನೋಡ್ರಿ, ಈ ಯುದ್ಧದಲ್ಲಿ ಹುಮಾಯೂನನ್ನು ಸೋತು ಶೇರ್ ಶಾ ಸೂರಿಂದ ಹುಮಾಯೂನ್ ಏನಾಗ್ತಾನ? ಸೋಲನ್ನ ಒಪ್ತಾನ, ಇವ್ ಗೆಲ್ತಾನ. ಏನ ಹುಮಾಯೂನ್ ಸೋತು ಪಲಾಯನ ಮಾಡುವಾಗ, ಅಂದ್ರೆ ಯುದ್ಧದಲ್ಲಿ ಸೋತು ಪಲಾಯನ ಮಾಡುವಾಗ ಗಂಗಾ ನದಿಯಲ್ಲಿ ಕಾಲು ಜಾರಿ ಬೀಳ್ತಾನ. ಏನು? ಗಂಗಾ ನದಿಯಲ್ಲಿ ಕಾಲು ಜಾರಿ ಬಿದ್ದು ಆ ಗಂಗಾ ನದಿಯಲ್ಲಿ ಛಲಗಾರನಾದಂತ, ಈ ಹಡಗು ನಡೆಸ್ತಾರಲ್ಲ ಅವ್ರು ಛಲಗಾರ ಅಂತ ಕರೀತಾರ. ಅಲ್ಲಿ ನಿಜಾಮ್ ಏನ್ ಮಾಡ್ತಾನ? ಈ ಹುಮಾಯೂನನ್ನ ಕಾಪಾಡುವಂತ ಕೆಲಸವನ್ನ ಮಾಡ್ತಾನ. ನೋಡ್ರಿ, ಯುದ್ಧದಲ್ಲಿ ಸೋತು ಪಲಾಯನ ಮಾಡುವಾಗ ಗಂಗಾ ನದಿಯಲ್ಲಿ ಕಾಲು ಜಾರಿ ಬಿದ್ದನು. ಆ ಬಿದ್ದಂತ ಸಮಯದಲ್ಲಿ ಅಲ್ಲಿ ಜಲಗಾರನಾದಂತ ನಿಜಾಮನ್ ಏನ್ ಮಾಡ್ತಾನ? ಈ ಹುಮಾಯೂನನ್ನ ಕಾಪಾಡುವಂತ ಕೆಲಸವನ್ನ ಮಾಡ್ತಾನ. ಈ ಕಾಪಾಡಿದ ಮೇಲೆ ಏನಾಗತ್ತೆ ಮುಂದ್ ನೋಡೋಣ. ನೋಡ್ರಿ, ಕಾಪಾಡಿದನು. ಮುಂದೆ ಮುಂದೆ ಹುಮಾಯೂನನು ನಿಜಾಮನನ್ನು ಏನವನು ಕಾಪಾಡ್ತಾನಲ್ಲ, ಆ ನಿಜಾಮನನ್ನ ದೆಹಲಿಯ ಸಿಂಹಾಸನದಲ್ಲಿ ಒಂದು ದಿನದ ರಾಜನಾಗಿ ಆಳ್ವಿಕೆ ಮಾಡಲು ಅವಕಾಶವನ್ನ ಮಾಡಿಕೊಡುತ್ತಾನೆ. ನೋಡ್ರಿ, ಅಲ್ಲಿ ಗಂಗಾ ನದಿಯಲ್ಲಿ ಕಾಲು ಜಾರಿ ಬಿದ್ದಾಗ ಕಾಪಾಡಿದಂತ ನಿಜಾಮ್ನನ್ನು ದೆಹಲಿಯ ಸಿಂಹಾಸನದಲ್ಲಿ ಒಂದು ದಿನದ ರಾಜನಾಗಿ ಆಳ್ವಿಕೆ ಮಾಡಲು ಅವಕಾಶವನ್ನ ಮಾಡಿಕೊಡ್ತಾನೆ. ಹೀಗಾಗಿ ಈ ನಿಜಾಮನನ್ನ ಏಕ್ ದಿನ್ ಕಾ ಸುಲ್ತಾನ್ ಅಂತ ಕರೀತಾರೆ. ಇದು ಕೆ ಎಸ್ ಎಕ್ಸಾಮ್ ಒಳಗ ಪ್ರಶ್ನೆ ಆಗಿತ್ತು. ಯಾವ ಎಕ್ಸಾಮ್ ಒಳಗ? ಕೆ ಎಸ್ ಎಕ್ಸಾಮ್ ಒಳಗ ಏನ್ ಪ್ರಶ್ನೆ ಆಗಿತ್ತಂದ್ರ, ಏಕ್ ದಿನ್ ಸುಲ್ತಾನ್ ಎಂದು ಯಾವ ರಾಜನನ್ನ ಅಥವಾ ಯಾರನ್ನ ಕರೆಯಲಾಗುತ್ತದೆ? ಅವ ಯಾರ? ನಿಜಾಮ. ಈ ನಿಜಾಮ ಯಾರು? ಹುಮಾಯೂನನ್ನ ಕಾಪಾಡಿದಂತ ಒಬ್ಬ ವ್ಯಕ್ತಿ. ಓಕೆನಾ? ಅವ್ ನಾವೇನ್ ಕರಿತೀವಿ? ಏಕ್ ದಿನ್ ಕಾ ಸುಲ್ತಾನ್ ಅಂತ ಕರಿತೀವಿ. ಇದಾದ್ಮೇಲೆ ಹುಮಾಯೂನ್ ಏನ್ ಮಾಡ್ತಾನ ಅಂತಂದ್ರ, ದೆಹಲಿಯಲ್ಲಿ ದಿನಾ ಪಾನ ಅಂತೇಳಿ ಎಂಬ ಗ್ರಂಥಾಲಯವನ್ನ ನಿರ್ಮಾಣ ಮಾಡುವಂತ ಕೆಲಸವನ್ನ ಮಾಡ್ತಾನೆ. ಯಾವ ಗ್ರಂಥಾಲಯ? ದಿನಹ ಪನ್ನ ಅಂತೇಳಿ. ಏನ ಈ ಒಂದ್ ಮುಂದೊಂದ್ ದಿನ ಈ ಒಂದು ಗ್ರಂಥಾಲಯದಲ್ಲಿ ಕಾಲು ಜಾರಿ ಬಿದ್ದು ಹುಮಾಯೂನ್ ಏನಾಗ್ತಾನ? ಸಾವನ್ನು ಒಪ್ಪುವಂತ ಕೆಲಸವನ್ನ ಮಾಡ್ತಾನ. ಹೀಗಾಗಿ ಈ ಒಂದು ಗ್ರಂಥಾಲಯವನ್ನ ನಿರ್ಮಿಸಿದವರು ಯಾರು? ಅದು ಹುಮಾಯೂನ. ಎಲ್ಲಿ? ದೆಹಲಿ ಒಳಗ. ಇದು ಕೂಡ ಎಫ್ ಡಿ ಎಕ್ಸಾಮ್ ಒಳಗ ಪ್ರಶ್ನೆ ಆಗಿತ್ತು, ಇದನ್ನು ಕೂಡ ಗಮನಿಸಬೇಕು. ಓಕೆನಾ? ಇದಾದ್ಮೇಲೆ ನೋಡ್ರಿ, ಇನ್ನೊಂದು ಯುದ್ಧ ಆಗ್ತದ. ಆ ಯುದ್ಧ ಕನೋಜ್ ಕದನ ಅಂತೇಳಿ. ಇದು ಇತಿಹಾಸದೊಳಗ ಪ್ರಮುಖವಾದಂತ ಯುದ್ಧವಾಗಿದೆ. ಈ ಕನೋಜ್ ಕದನ ಆಗಿದ್ದು ಹದಿನೈದು ನೂರ ನಲವತ್ತೊಳಗ. ಇದಕ್ ನಾವ್ ಏನ್ ಕರಿತೀವಿ? ಬಿಲ್ಗಾಮ್ ಯುದ್ಧ ಅಂತ ಕರಿತೀವಿ. ಕನೋಜ್ ಕದನ ಅಂದ್ರು ಒಂದ, ಬಿಲ್ಗಾಮ್ ಕದನ ಅಂದ್ರು ಒಂದ. ಈ ಒಂದು ಯುದ್ಧವು ಹುಮಾಯೂನ್ ಮತ್ತು ಶೇರ್ ಶಾ ಸೂರಿ ಮಧ್ಯೆ ಆಗ್ತದ. ಯಾರ ಮಧ್ಯೆ? ಹುಮಾಯೂನ್ ಮತ್ತು ಶೇರ್ ಶಾ ಸೂರಿ ಅಂತೇಳಿ. ಈ ಯುದ್ಧದಲ್ಲಿ ಹುಮಾಯೂನನ್ನ ಶೇರ್ ಶಾ ಸೂರಿ ಏನ್ ಮಾಡ್ತಾನ? ಸೋಲಿಸ್ತಾನ. ಸೋಲಿಸಿ ದೆಹಲಿಯನ್ನ ವಶಪಡಿಸಿಕೊಳ್ಳುವಂತ ಕೆಲಸವನ್ನ ಈ ಸೂರಿ ಮಂತಾನ ಮಾಡ್ತಾನ. ದೆಹಲಿಯನ್ನ ಗೆದ್ಕೊಂಡು ಈ ವ್ಯಕ್ತಿ ಏನ್ ಮಾಡ್ತಾನ? ಸೂರಿ ಮಂತಾನವನ್ನ ಸ್ಥಾಪನೆ ಮಾಡುವಂತ ಕೆಲಸವನ್ನ ಶೇರ್ ಶಾ ಸೂರಿ ಮಾಡ್ತಾನ. ಓಕೆನಾ?
ಈ ಒಂದು ಯುದ್ಧದಲ್ಲಿ ಹುಮಾಯೂನನು ಸೋತು ಪಲಾಯನ ಮಾಡುವಂತ ಕೆಲಸವನ್ನ ಮಾಡ್ತಾನ. ಎಲ್ಲಿಗೆ ಅಂತಂದ್ರ ಅಮರಕೋಟೆಗೆ ಪಲಾಯನ ಮಾಡ್ತಾನ. ಓಕೆನಾ? ಅಲ್ಲಿ ಅವನಿಗೆ ಆಶ್ರಯ ನೀಡಿದಂತ ವ್ಯಕ್ತಿ ಯಾರಂತಂದ್ರ ಮೀರ್ ಸಾಲ ಏನ್ ಮಾಡ್ತಾನ, ಆ ವ್ಯಕ್ತಿಗೆ ಆಶ್ರಯವನ್ನ ಕೊಡುವಂತ ಕೆಲಸವನ್ನ ಮಾಡ್ತಾನ. ಓಕೆನಾ? ಎಲ್ಲಿಗೆ ಪಲಾಯನ? ಅಮರಕೋಟೆಗೆ ಪಲಾಯನ ಮಾಡ್ತಾನ. ಆ ವ್ಯಕ್ತಿಗೆ ಆಶ್ರಯ ನೀಡಿದಂತ ವ್ಯಕ್ತಿ ಯಾರು? ಮೀರ್ ಸಾಲ ಅಂತೇಳಿ. ಓಕೆನಾ? ಇದನ್ನು ಕೂಡ ಗಮನಿಸಬೇಕು. ಇದಾದ್ಮೇಲೆ ಇದಾದ್ಮೇಲೆ ಹುಮಾಯೂನನು ಹದಿನೈದು ನೂರ ನಲವತ್ತೊಂದರಲ್ಲಿ ಹಮೀದಾ ಬಾನು ಬೇಗಂಲನ್ನ ಮದುವೆ ಆಗುವಂತ ಕೆಲಸವನ್ನ ಮಾಡ್ತಾನ. ಓಕೆನಾ? ಮದುವೆ ಆದ್ಮೇಲೆ ಒಂದು ವರ್ಷದ ನಂತರ ಹದಿನೈದು ನೂರ ನಲವತ್ತೆರಡರಲ್ಲಿ ಅಮರಕೋಟೆಯಲ್ಲಿ ಅಕ್ಬರನಿಗೆ ಜನನವನ್ನ ಕೊಡುವಂತ ಕೆಲಸವನ್ನ ಯಾರು ಮಾಡ್ತಾರೋ? ಹುಮಾಯೂನ್ ಮಾಡ್ತಾನ. ಓಕೆನಾ? ಹುಮಾಯೂನಿಗೆ ಅಕ್ಬರ್ ಎಂಬ ಮಗ ಜನನ ಆಗ್ತಾನ. ಯಾವಾಗ? ಹದಿನೈದು ನೂರ ನಲವತ್ತೆರಡರಲ್ಲಿ. ಎಲ್ಲಿ? ಅದು ಅಮರಕೋಟೆಯಲ್ಲಿ. ಅದಾದ್ಮೇಲೆ ಹುಮಾಯೂನನು ಟರ್ಕಿಯ ಮರಾದನ ಸಹಾಯವನ್ನ ಪಡೆದುಕೊಂಡು ಹದಿನೈದು ನೂರ ಐವತ್ತೈದರಲ್ಲಿ ವಾಪಸ್ ಏನ್ ಮಾಡ್ತಾನೆ? ದೆಹಲಿಯ ಮೇಲೆ ದಾಳಿಯನ್ನ ಮಾಡುವಂತ ಕೆಲಸವನ್ನ ಮಾಡ್ತಾನ. ಓಕೆನಾ? ಈ ಹದಿನೈದು ನೂರ ಐವತ್ತು ಯಾಕೆ ದಾಳಿ ಅಂತಂದ್ರ ಅಷ್ಟರ ಅವಧಿಯಲ್ಲಿ ಶೇರ್ ಶಾ ಸೂರಿ ಏನ್ ಮಾಡ್ತಾನ? ಮರಣವನ್ನ ಒಪ್ಪಿತಾನ. ಹೀಗಾಗಿ ದೆಹಲಿಯನ್ನ ವಾಪಸ್ ಪಡ್ಕೋಬೇಕಂತೇಳಿ ಆ ದಾಳಿ ಮಾಡುವಂತ ಕೆಲಸವನ್ನ ಮಾಡ್ತಾನ. ಹುಮಾಯೂನನು ಹದಿನೈದು ವರ್ಷಗಳ ಕಾಲ ದೆಹಲಿಯನ್ನ ಬಿಟ್ಟು ಪರ್ಷಿಯಾ ದೇಶಕ್ಕೆ ಹೋಗಿದ್ದನು. ಎಲ್ಲಿಗೆ? ಪರ್ಷಿಯಾ ದೇಶಕ್ಕೆ ಹೋಗಿದ್ದ. ವಾಪಸ್ ಏನ್ ಮಾಡ್ತಾನ? ಹದಿನೈದು ವರ್ಷ ನಂತರ ದೆಹಲಿಗೆ ಬರುವಂತ ಕೆಲಸವನ್ನ ಹುಮಾಯೂನ್ ಮಾಡ್ತಾನ. ಇದಾದ್ಮೇಲೆ ಇನ್ನೊಂದು ಕದನ ಆಗ್ತದೆ ವಾಪಸ್ ಬಂದ್ಮೇಲೆ. ಆ ಕದನ ಯಾವಂತಂದ್ರ ಸರ್ ಹಿಂದ್ ಕಾಳಗ. ಅದು ಆಗಿದ್ದು ಯಾವಾಗ? ಹದಿನೈದು ನೂರ ಐವತ್ತೈದು. ಈ ಯುದ್ಧ ಆಗಿದ್ದು ಹುಮಾಯೂನ್ ಮತ್ತು ಸಿಕಂದರ್ ಶಾ ಸೂರಿ ಮಧ್ಯೆ ಈ ಯುದ್ಧ ಆಗ್ತದ. ಈ ಯುದ್ಧದಲ್ಲಿ ಹುಮಾಯೂನ್ ಏನ್ ಮಾಡ್ತಾನ? ಗೆಲುವನ್ನ ಸಾಧಿಸ್ತಾನ. ಗೆಲುವನ್ನ ಸಾಧಿಸಿದ ಮೇಲೆ ಹದಿನೈದು ನೂರ ಐವತ್ತೈದು ಅವಧಿಯಲ್ಲಿ ಎರಡನೇ ಬಾರಿಗೆ ದೆಹಲಿಯ ಸಿಂಹಾಸನ ಏರುವಂತ ಕೆಲಸವನ್ನ ಹುಮಾಯೂನ್ ಮಾಡ್ತಾನ. ಓಕೆನಾ? ಎರಡನೇ ಬಾರಿಗೆ ಹದಿನೈದು ವರ್ಷ ಪರ್ಷಿಯಾ ದೇಶಕ್ಕೆ ಹೋಗಿ ವಾಪಸ್ ಬಂದು ಮತ್ ವಾಪಸ್ ಯುದ್ಧವನ್ನ ಮಾಡಿ ಸಿಕಂದರ್ ಶಾ ಸೂರ್ಯನ ಸೋಲಿಸಿ ದೆಹಲಿಯ ಗದ್ದುಗೆಯನ್ನ ಹದಿನೈದು ನೂರ ಐವತ್ತೈದರಲ್ಲಿ ಏರುವಂತ ಕೆಲಸವನ್ನ ಮಾಡ್ತಾನ. ಅದಾದ್ಮೇಲೆ ಅದಾದ ಒಂದು ವರ್ಷದ ನಂತರ ಹದಿನೈದು ನೂರ ಐವತ್ತಾರಲ್ಲಿ ಗ್ರಂಥಾಲಯದಲ್ಲಿ ಕಾಲು ಜಾಗ ಬಿದ್ದೆ ಮಾಡ್ತಾನ ಹುಮಾಯೂನನು ಮರಣವನ್ನ ಒಪ್ಪುವಂತ ಕೆಲಸವನ್ನ ಮಾಡ್ತಾನ. ಇಷ್ಟು ಹುಮಾಯೂನಿಗೆ ಸಂಬಂಧಪಟ್ಟಂತ ಪ್ರಮುಖ ಯುದ್ಧಗಳು. ಒಂದು ಸರ್ಹಿಂದ್ ಕಾಳಗ, ಇನ್ನೊಂದು ಯಾವುದು ಕನೋಜ್ ಕದನ, ಇನ್ನೊಂದು ಯಾವುದು ಚೋಸಾ ಕದನ, ಇನ್ನೊಂದು ಮಾಳವದ ಮೇಲೆ ದಾಳಿ, ಆಮೇಲೆ ಒಂದೇದ್ ಯಾವುದು ದೋರಿಯ ಕದನ. ಓಕೆನಾ? ಈ ಐದು ಕದನಗಳ ಬಗ್ಗೆ ನೀವೇನ್ ಮಾಡ್ಬೇಕು ವಿದ್ಯಾರ್ಥಿಗಳು ಸೂಕ್ಷ್ಮವಾಗಿ ಗಮನಿಸಬೇಕು. ಇದಾದ್ಮೇಲೆ ಈ ಹದಿನೈದು ನೂರ ಐವತ್ತಾರಲ್ಲಿ ಏನು ಮರಣವನ್ನು ಒಪ್ತಾನಲ್ಲ, ಆತನ ಸಮಾಧಿಯನ್ನ ದೆಹಲಿ ಒಳಗೆ ಏನ್ ಮಾಡ್ತಾರ? ಸ್ಥಾಪನೆ ಮಾಡುವಂತ ಕೆಲಸವನ್ನ ಮಾಡ್ತಾರ.
ಆ ದೆಹಲಿ ಒಳಗಿರುವಂತ ಹುಮಾಯೂನ್ನ ಸಮಾಧಿ ನಲವತ್ತೆರಡು ಎಕರೆ ವಿಸ್ತಾರವನ್ನ ಒಳಗೊಂಡಿದೆ. ಓಕೆ, ಇದನ್ನ ನಿರ್ಮಿಸುವಂತ ಕೆಲಸವನ್ನು ಯಾರು ಮಾಡ್ತಾರಂತಂದ್ರ ಆತನ ಪತ್ನಿ ಹಾಜಿ ಬೇಗಂ ಈ ಒಂದು ಸಮಾಧಿನ ನಿರ್ಮಾಣ ಮಾಡ್ತಾರ. ಈ ಒಂದು ಸಮಾಧಿಯು ಅಮೃತ ಶಿಲೆಯಿಂದ ತಯಾರಿಸಿದ ಜಗತ್ತಿನ ಮೊದಲ ಸಮಾಧಿಯಾಗಿದೆ. ಏನು? ಅಮೃತ ಶಿಲೆಯಿಂದ ತಯಾರಿಸಿದ ಜಗತ್ತಿನ ಮೊದಲ ಸಮಾಧಿ ಯಾವುದು? ಅದು ಹುಮಾಯೂನ ಸಮಾಧಿ. ಈ ಹುಮಾಯೂನ ಸಮಾಧಿಯನ್ನ ಮೊಘಲ್ ದೊರೆಗಳ ಹಡಗುತಾಣ ಅಂತ ಹೇಳಿ ಕರೀತಾರೆ. ಏನು? ಮೊಘಲ್ ಸಾಮ್ರಾಜ್ಯದ ಹಡಗುತಾಣ ಯಾವುದು? ಹುಮಾಯೂನನ ಸಮಾಧಿ. ಈ ಒಂದು ಹುಮಾಯೂನ ಸಮಾಧಿಯನ್ನ ಹತ್ತೊಂಬತ್ ನೂರ ತೊಂಬತ್ ಮೂರಲ್ಲಿ ಯುನೆಸ್ಕೋ ಪಟ್ಟಿಗೆ ಸೇರ್ಪಡೆ ಮಾಡುವಂತ ಕೆಲಸವನ್ನ ಮಾಡಲಾಗ್ತದೆ. ಯಾವಾಗ? ಹತ್ತೊಂಬತ್ ನೂರ ತೊಂಬತ್ ಮೂರಲ್ಲಿ ಹುಮಾಯೂನ್ ಸಮಾಧಿಯನ್ನ ಯುನೆಸ್ಕೋ ಪಟ್ಟಿಗೆ ಸೇರ್ಪಡೆ ಆಗ್ತದೆ. ಇದನ್ನು ಕೂಡ ಗಮನಿಸಬೇಕು. ಹತ್ತೊಂಬತ್ ನೂರ ತೊಂಬತ್ ಮೂರು ಇದೊಂದು ಹಡಗು ತಾಣ. ಅದನ್ನ ನಿರ್ಮಾಣ ಮಾಡಿದವರು ಹಾಜಿ ಬೇಗಮು. ಎಷ್ಟು ಎಕರೆ ವಿಸ್ತಾರ ಐತಿ? ನಲವತ್ತೆರಡು ಎಕರೆ ವಿಸ್ತಾರ ಐತಿ. ಅದಕ್ಕೆ ನಾವೇನ್ ಕರಿತೀವಿ? ಹಡಗುತಾಣ ಅಂತ ಕರಿತೀವಿ. ಓಕೆನಾ? ಇದನ್ನು ಕೂಡ ಗಮನಿಸಬೇಕು. ಆಮೇಲೆ ಆ ಹುಮಾಯೂನನ ಆತ್ಮಚರಿತ್ರೆ ಯಾವ ಅಂತಂದ್ರ ಹುಮಾಯೂನ್ ನಾಮ ಅಂತೇಳಿ. ಆತನ ಆತ್ಮಚರಿತ್ರೆ ಯಾವುದು? ಹುಮಾಯೂನ್ ನಾಮ. ಇದು ಯಾವಾಗ ರಚನೆ ಆಗತ್ತಂತಂದ್ರ ಹದಿನೈದು ನೂರ ಎಂಬತ್ ಎಂಬತ್ತರ ಸುಮಾರಿಗೆ ರಚನೆ ಆಗ್ತದ. ಈ ಹುಮಾಯೂನ್ ನಾಮ ಎಂಬ ಗ್ರಂಥವನ್ನ ಬರೆದವು ಗುಲ್ಬುದ್ದೀನ್ ಬೇಗಂ ಅಂತೇಳಿ. ಈ ಗುಲ್ಬುದ್ದೀನ್ ಬೇಗಂ ಹುಮಾಯೂನ್ನ ಸಹೋದರಿ ಆಗಿರ್ತಾರೆ. ಓಕೆನಾ? ಈ ಒಂದು ಹುಮಾಯೂನ್ ನಾಮ ಪರ್ಷಿಯನ್ ಭಾಷೆ ಒಳಗದ. ಯಾವ ಭಾಷೆ ಯಾವ ಭಾಷೆ ಒಳಗ? ಪರ್ಷಿಯನ್ ಭಾಷೆ ಒಳಗ. ಆಧುನಿಕ ಕಾಲದಲ್ಲಿ ಹುಮಾಯೂನ್ ನಾಮ ಗ್ರಂಥದ ಪ್ರಾಚೀನ ಲಿಪಿ ಲಿಪಿಗಳ ನಕಲು ಪ್ರತಿಯನ್ನ ನಾವೆಲ್ಲಿ ಕಾಣಬಹುದು ಅಂತಂದ್ರ ಬ್ರಿಟಿಷ್ ಮ್ಯೂಸಿಯಂ ಲಂಡನ್ ನಲ್ಲಿ ಕಾಣಬಹುದು. ಓಕೆನಾ? ಎಲ್ಲಿ ಕಾಣಬಹುದು? ಲಂಡನ್ ಒಳಗೆ ಕಾಣಬಹುದು. ಈ ಒಂದು ಹುಮಾಯೂನ್ ನಾಮವನ್ನ ಇಂಗ್ಲಿಷ್ಗೆ ಅನುದಾನ ಅನುವಾದ ಮಾಡಿದ ಯಾರಂತಂದ್ರ ಎ ಎಸ್ ಬೇರ್ಜಿ ಅಂತ ಏನ್ ಮಾಡ್ತಾರ, ಇದನ್ನ ಇಂಗ್ಲಿಷ್ಗೆ ಭಾಷಾಂತರ ಮಾಡುವಂತ ಕೆಲಸವನ್ನ ಮಾಡ್ತಾರ. ಆ ಭಾಷಾಂತರ ಆಗಿದ್ದ ಯಾವಾಗ? ಹತ್ತೊಂಬತ್ ನೂರ ಎರಡನೆಯ ಇಸ್ವಿ ಒಳಗ. ಓಕೆನಾ? ಇದು ಕೂಡ ಹೆಸರು ನೆನಪಿಟ್ಕೋಬೇಕು. ಆಮೇಲೆ ಗುಲ್ಬುದ್ದೀನ್ ಬೇಗಂ, ಆ ಹುಮಾಯೂನ್ ನಾಮ ಯಾವ ಭಾಷೆ? ಪರ್ಷಿಯನ್ ಭಾಷೆ. ಓಕೆನಾ? ಆ ಅದನ್ನ ಸ್ವಲ್ಪ ನೆನಪಿಟ್ಕೊಂಡ್ರೆ ನಿಮ್ಗೆ ಎಕ್ಸಾಮ್ ಒಳಗ ಈಸಿ ಆಗ್ತದೆ. ಆಮೇಲೆ ಇನ್ನೊಂದು ಕೆಲವೊಂದು ಪ್ರಶ್ನೆಗಳಿವೆ, ಅವನ್ನ ಚರ್ಚೆ ಮಾಡೋಣ. ದೆಹಲಿಯ ಸುಲ್ತಾನರ ನಂತ ಪತನದ ನಂತರ ಚಿನ್ನದ ನಾಣ್ಯವನ್ನ ಬಿಡುಗಡೆ ಮಾಡಿದ ಮೊಘಲ್ ಮೊದಲ ಮೊಘಲ್ ದೊರೆ ಯಾರಂತ ಕೇಳ್ತಾರೆ ನಿಮಗ. ಅದು ಯಾರು? ಹುಮಾಯೂನ್ ಅಂತೇಳಿ. ಓಕೆನಾ? ನೆಕ್ಸ್ಟ್ ಒನ್, ಹುಮಾಯೂನ್ ಸೋತು ಪರ್ಷಿಯಾದಲ್ಲಿ ಆಶ್ರಯ ಪಡೆದ ದೊರೆ ಯಾರು? ಇದನ್ನು ಕೂಡ ಎಕ್ಸಾಮ್ ಕೇಳ್ಬೋದು. ಶಾ ತಸ್ಮಾಪ್ ಅಂತೇಳಿ. ಓಕೆನಾ? ಅದನ್ನು ಕೂಡ ಹೆಸರೇ ಮಾಡ್ಕೋಬೇಕು ನೀವು, ನೆನಪಿನಲ್ಲಿ ಇಟ್ಕೋಬೇಕಾಗ್ತದ.
ಕೆಲ ಇನ್ನು ಕೆಲವೊಂದು ಪ್ರಶ್ನೆ ಇದೆ. ಹುಮಾಯೂನನು ಯಾವ ಯುದ್ಧದ ನಂತರ ದೆಹಲಿಯನ್ನ ಮರಳಿ ವಶಪಡಿಸಿಕೊಂಡನು? ಯಾವ ಯುದ್ಧ? ಸೀರ್ ಹಡ್ ಅಥವಾ ಸೀರ್ ಹಂದ್ ಕದನ. ಇನ್ನೊಂದು, ಹುಮಾಯೂನ್ ಕಾಲದಲ್ಲಿ ಮೊಘಲ್ ಸಾಮ್ರಾಜ್ಯದ ರಾಜ್ಯ ಭಾಷೆ ಯಾವುದಾಗಿತ್ತು? ಯಾವುದಾಗಿತ್ತು? ಪರ್ಷಿಯನ್ ಭಾಷೆ ರಾಜ್ಯ ಭಾಷೆ ಆಗಿತ್ತು. ಇಲ್ಲಿಯ ತನಕ ಆ ಹುಮಾಯೂನ್ಗೆ ಸಂಬಂಧಪಟ್ಟಂತೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯಾವ ಪ್ರಶ್ನೆಯನ್ನು ಕೇಳಬಹುದು ಅಥವಾ ಯಾವ ಪ್ರಶ್ನೆಗಳನ್ನು ಕೇಳಲಾಗಿದೆ ಎಂಬುದರ ಸಂಪೂರ್ಣ ಒಂದು ವಿಡಿಯೋನ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ಹಂಚಿಕೊಳ್ಳಲಾಗಿದೆ. ಮುಂದಿನ ಅವಧಿಯಲ್ಲಿ ಮೊಘಲ್ ಸಾಮ್ರಾಜ್ಯದ ಮುಂದಿನ ದೊರೆಯ ಬಗ್ಗೆ ಚರ್ಚೆ ಮಾಡ್ತೇನೆ. ಇಲ್ಲಿಯ ತನಕ ಈ ವಿಡಿಯೋನ ವೀಕ್ಷಣೆ ಮಾಡಿದಂತ ಎಲ್ಲ ಸ್ಪರ್ಧಾ ಮಿತ್ರರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.